ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್, ನಾಷ್ಟ ಮತ್ತೆಲ್ಲ ಮುಗೀತು. ಸಿದ್ದನು ರಜೆ ಅಲ್ರಿ, ಕೆಳಗಡೆ ಆಟ ಆಡಕ್ಕೆ ಹೋಗ್ಯಾನ. ಸೊ ಇನ್ನೂ ಊರಿಗೆ ಹೋಗಿಲ್ಲ. ಸೊ ಹೀಗಾಗಿ ವ್ಲಾಗ್ ಹಂಗೆ ಇಲ್ಲಿ ಒಂದು ನಡ್ದಾವು. ಇವಾಗ ಮಧ್ಯಾಹ್ನಕ್ಕೆ ರೊಟ್ಟಿಗೆ ಇಲ್ಲ ಅಂದ್ರೆ ಚಪಾತಿಗೆ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಬದ್ನಿಕಾಯಿ ಫ್ರಿಜ್ನಾಗ ಇಟ್ಟಿದ್ದೆ ರೀ. ಸೊ ಬದ್ನಿಕಾಯಿ ತಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಎರಡು ಮೂರು ದಿನದಾಗನ ಮುಗಿಸ್ಬೇಕು ನೋಡ್ರಿ, ಇಲ್ಲ ಅಂದ್ರೆ ಜಾಸ್ತಿ ದಿನ ಫ್ರಿಜ್ನಾಗ ಇಟ್ಟವು ಸರಿ ಆಗಂಗಿಲ್ಲ. ಹೀಗಾಗಿ ಈಗ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತಂದು ಹೇಳಿ ಅಂದ್ಕೊಂಡಿನಿ. ಸೊ ಅದನ್ನು ಎಣ್ಗಾಯಿ ಪಲ್ಯ ಮಾಡೋದು ಶೇರ್ ಮಾಡ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮಾಡುವಂಥ ಬದ್ನಿಕಾಯಿ ಪಲ್ಯ ಅದನ್ನು ಬೇರೆ ಬೇರೆ ಥರದೊಳಗೆ ಹೆಂಗೆ ಮಾಡ್ತೀನಿ ಅನ್ನೋದು ಹೇಳ್ಕೋತ, ಆದರೆ ಇವತ್ತು ಹೆಂಗೆ ಮಾಡಕತ್ತೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಭಾಳಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಬದ್ನಿಕಾಯಿ ಪಲ್ಯನ, ಮತ್ತು ನಾನೂ ಮಾಡ್ತೀನಿ. ಸೊ ಅದನ್ನು ನಿಮ್ಮ ಜೊತೆಗೆ ಹೇಳ್ಕೊತ ಇವತ್ತು ಹೆಂಗೆ ಮಾಡಕತ್ತೀನಿ ಅದನ್ನ ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಮೊನ್ನೆ ಮಾವಿನಕಾಯಿ ತೊಗೊಂಬಂದಿದ್ರಿ, ಇನ್ನೊಂದು ಮಾವಿನಕಾಯಿ ಐತಿ. ಸೊ ಅದನ್ನು ಸ್ವಲ್ಪ ಹೆಚ್ಚಿ ಕಟ್ ಮಾಡಿ ಹಾಕ್ಕೊಂಡ್ರಾತು, ಕಲ್ಸ್ಕೊಂಡ್ರಾತು. ರೊಟ್ಟಿಗೆಲ್ಲ ಚಪಾತಿಗೆ ಅನ್ನ ಜೊತೆಗೂ ಮಸ್ತ್ ಆಗತ್ತಲ್ರಿ. ಸೊ ಹೀಗಾಗಿ ಕುಕ್ಕರ್ ಅಂತೂ ಆಗೈತಿ. ಸೊ ಬೆಳಗ್ಗೆ ಮಾಮೂಲಿ ನಮ್ದು ಉಪ್ಪಿಟ್ಟಿತ್ತು. ಸೊ ಹೀಗಾಗಿ ವ್ಲಾಗ್ ಶೇರ್ ಮಾಡ್ಕೊಳ್ಳಲಿಲ್ಲ ರೀ. ಸೊ ಉಪ್ಪಿಟ್ಟೆಲ್ಲ ಬ್ರೇಕ್ಫಾಸ್ಟಿಗಾಗಿತ್ತು. ಸೊ ಪಾತ್ರೆ ಎಲ್ಲ ಕ್ಲೀನ್ ಆಗ್ಯಾವ. ಈಗ ಬದ್ನಿಕಾಯಿ ಪಲ್ಯಗೆ ಏನೇನು ರೆಡಿ ಮಾಡ್ಕೊಂಡಿನಿ ಅದನ್ನು ತೋರಿಸ್ಕೊತೀನಿ. ಯಾಕಂದ್ರೆ ಬೆಳಗ್ಗೆನ ಕಿಚನ್ ಆ ಕಡೆಗೆ ಇಟ್ಟಿದ್ದೆ ಸ್ಟ್ಯಾಂಡಿಂದ. ಸ್ವಲ್ಪ ಈರುಳ್ಳಿ, ಟೊಮೆಟೊ, ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟು ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿನಿ. ಈಗ ಇದ್ರೊಳಗೆ ಒಂದು ಸಣ್ಣದು ಒಂದು ಈರುಳ್ಳಿ ಟೊಮೆಟೊ ಅದನ್ನು ಕಟ್ ಮಾಡ್ಕೊತೀನಿ. ಒಂದು ಕಾಲು ಕೆ ಜಿಗೆ ಆರು ಬದ್ನಿಕಾಯಿ ಅದಾವು, ಕಾಲು ಕೆ ಜಿಗೆ ಒಂದು ಸ್ವಲ್ಪ ಕಡಿಮೆ ಅದಾವು. ಸೊ ಅವನು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಏನೇನು ಹಾಕ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ. ಬರ್ರಿ. ಈಗ ಒಂದು ಈರುಳ್ಳಿ ಮತ್ತು ಟೊಮೆಟೊ ಹೆಚ್ಕೊಂಡೆ, ಮತ್ತು ಇಲ್ಲೇ ಮಾವಿನಕಾಯ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲೇ ಬಾಣಲಿ ಕಾಯಕ್ಕೂ ಇಟ್ಕೊಂಡಿನಿ ನೋಡ್ರಿ ಪಲ್ಯಕ್ಕೆ. ಸೊ ಒಂದು ಸ್ವಲ್ಪ ಉಪ್ಪು ಉಪ್ಪು ಖಾರ ಮತ್ತು ಹಸಿ ಎಣ್ಣೆ ಮತ್ತು ಪುಟಾಣಿ ಇಷ್ಟು ಹಾಕ್ಕೊಂಡು ಕಲ್ಸ್ಕೊತೀನಿ ರೀ. ನಮ್ಮ ಏನ ಬೆಲ್ಲ ಇಷ್ಟಿಗೆ ಉಪ್ಪು ಹಾಕ್ಕೊಂಡಿನಿ. ಥೋಡಾ ಸಾ ಖಾರದ ಪುಡಿ, ಥೋಡಾ ಸಾ ಖಾರದ ಪುಡಿ ನೋಡ್ರಿ ನಮ್ಮದು. ಆಮೇಲೆ ಮೇನು ಬೆಲ್ಲ. ಒಂದಿನ ಫುಲ್ ಮರಾಠಿಯಾಗಿ ಬ್ಲಾಗಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ನೋಡ್ರಿ. ಸೊ ನಿಮಗೂ ಹೆಂಗೆ ಅನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಫುಲ್ ಡೇ ಮರಾಠೆ ಮರ ಮರಾಠ್ಯಾಗ ಬ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡು ನಾನು. ನಿಮ್ಗೆ ಇಷ್ಟ ಇದ್ದರೆ ಖಂಡಿತ ಒಂದ್ಸತಿ ಮಾಡ್ತೀನಿ ಅದನ್ನು. ಸ್ವಲ್ಪ ಎಣ್ಣೆ, ಹಸಿ ಎಣ್ಣೆ ಇದಕ್ಕೂ ಒಂದು ಸ್ವಲ್ಪ ಹಾಕ್ಕೊಂಡು ಬಿಡ್ತೀನಿ ರೀ, ಯಾಕಂದರೆ ಇದು ಖಾಲಿ ಬಿಟ್ಟೈತಿ. ಸೊ ಒಂದು ಮೂರು ಟೇಬಲ್ ಸ್ಪೂನ, ಒಂದು ಎರಡು ಎರಡೂವರೆ ಸ್ವಲ್ಪ ಎಣ್ಣೆಗಾಯಿ ಪಲ್ಯಕ್ಕೆ ಅದು ಎಣ್ಣೆ ಜಾಸ್ತಿ ಇದ್ರೆ ಚಲೋ ಅಲ್ರಿ. ಸೊ ಎಣ್ಣೆ ಹಾಕ್ಕೊಂಡಿನಿ. ಈಗ ಟೈ ಅಂತ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ. ಇವತ್ತು ಹೆಂಗೆ ಮಾಡಕತ್ತೀನಿ ಅಂತ ತೋರ್ಸಾಕತ್ತೀನಿ ರೀ ನಿಮಗೆ. ಇದಕ್ಕೆ ಬೆಲ್ಲನ ಹಾಕ್ಕೊಂಡಿನಿ ನೋಡ್ರಿ, ಬೆಲ್ಲನ ಹಾಕೊಂಡು ಇದನ್ನ ಮಿಕ್ಸ್ ಮಾಡೋದಷ್ಟೆ. ಊಟ ಟೈಮ್ಗೆ ಮಿಕ್ಸ್ ಮಾಡ್ಕೊತೀನಿ. ಈಗ ಇಲ್ಲೇ ಈರುಳ್ಳಿ ಟೊಮೆಟೊ ಒಗ್ಗರಣೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಇಲ್ಲೇ ಹಸಿ ಕೊಬ್ಬರಿ ಮತ್ತು ಒಂದು ಅರ್ಧ ಟೊಮೆಟೊ ಒಂದು ಅರ್ಧ ಈರುಳ್ಳಿ ರುಬ್ಕೊಂಡಿನಿ. ಉಳಿದಿದ್ದೆಲ್ಲ ಇಲ್ಲೇ ಒಗ್ಗರಣೆಗೆ ಹಾಕ್ಕೊಂಡಿನಿ. ಸೊ ಈಗ ಇದನ್ನು ಚೆಂದಾಗಿ ಫ್ರೈ ಮಾಡ್ತೀನಿ. ಹಸಿ ಈರುಳ್ಳಿ ಮತ್ತು ಟೊಮೆಟೊ ಕೊಬ್ಬರಿ, ಹಸಿ ಕೊಬ್ಬರಿ ಅಲ್ರಿ, ಹಸಿದ ರುಬ್ಬಿ ನಾನು. ಈಗ ಇದಕ್ಕಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಆರು ಬದ್ನಿಕಾಯಿ ಅದಾವಲ್ರಿ, ನೋಡ್ಬೇಕು ಕಟ್ ಮಾಡಿದ್ರೆ ಎಷ್ಟು ಉಳ್ಕೋಬೇಕ ಗೊತ್ತಿಲ್ಲ. ಸೊ ಅವನ್ನ ನೀರಾಗ ಹಾಕಿ ಒಂದು ಸ್ವಲ್ಪ ಹೆಚ್ಚಿನ ಮೇಲೆ ಉಪ್ಪು ನೀರಾಗ ಹಾಕ್ಕೋಬೇಕು. ಈಗ ಹೆಚ್ಚುತ್ತೇನೆ, ಯಾಕಂದ್ರೆ ಇಲ್ಲಿ ಮಸಾಲೆ ಕುದಿಯಬೇಕಾದ್ರೆ ಹಾಕ್ಕೊಂಬಿಟ್ರೆ ಚಲೋ ಅನಿಸುತ್ತಲ್ಲ ಅದಕ್ಕೆ. ಇವಾಗ ನೆಕ್ಸ್ಟು ಇದಕ್ಕೂ ಎಲ್ಲ ಸೇಮ್ ಇಲ್ಲಿ ಮೇನ್ ಏನು ಮಾಡ್ತೀನಿ ಅಂದ್ರೆ ಅರ್ಶಿನ ಪುಡಿ, ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು, ಹಿಂಗಾಗಿ ಗ್ರೇವಿ ಜಾಸ್ತಿ ಬೇಕು, ಹಿಂಗಾಗಿ ಮಾಡ್ಕೊಳತ್ತೀನಿ. ಗರಂ ಮಸಾಲ. ಸೊ ಇದು ಡಿಫ್ರೆನ್ಸ್ ಕಾಣ್ತಿರ್ಬೋದು ನಿಮಗೆ. ಇದು ಸಾದಾ ಅಚ್ಚ ಖಾರದ ಪುಡಿ, ಇದು ನಮ್ಮದು ಮಸಾಲೆ ಬೆಳ್ಳುಳ್ಳಿ ಖಾರ ಅಂತಿರಲ್ಲ, ಕಂದ ಮಸಾಲ, ಅದು ಅದನ್ನು ಹಾಕ್ಕೊಳಕತ್ತೀನಿ ನಾನು. ಒಂದು ಎರಡು ಸ್ಪೂನು, ಎರಡು ಅರ್ಧ ಸ್ಪೂನ್ ಹಾಕ್ಕೊಂಡು ನೋಡಿರಿ. ಇದು ಈ ಖಾರದೊಳಗೆ ಏನು ಇರಂಗಿಲ್ಲ, ಇದ್ರೊಳಗೆಲ್ಲ ಮಸಾಲೆ ಮತ್ತು ಬೆಳ್ಳುಳ್ಳಿ ಒಣ ಕೊಬ್ಬರಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಎರಡು ರೀತಿ ಖಾರದ ಪುಡಿ ಇರ್ತೈತಿ. ಸೊ ನಾವು ಯಾವುದಾದ್ರೂ ಹಾಕ್ಕೋಬೋದು. ಇಷ್ಟ ಹಾಕ್ಕೊಂಡು ಇದು ರುಬ್ಬಿದ್ದು ಹಾಕ್ಕೊಂಡು ಒಂಥರ ಬದ್ನಿಕಾಯಿ ಪಲ್ಯ ಮಾಡ್ಕೋಬೋದು. ಇದಕ್ಕೆ ಮತ್ತೆ ಶೇಂಗಾ ಪುಡಿ ಮತ್ತು ನಾನೇನು ಎಳ್ಳು ಮತ್ತು ಕೊಬ್ಬರಿ ಪುಡಿ ಹಾಕ್ಕೊಂಡಿರ್ತೀನಿ, ಅದನ್ನ ಹಾಕ್ಕೋಬೋದು ಗ್ರೇವಿ ಮಾಡಿಕೊಂಡು. ಮತ್ತು ಒಣ ಖಾರದ ಬದಲು ಇಲ್ಲೇ ಹಸಿಮೆಣ್ಸಿನ್ಕಾಯಿನೂ ನಾವು ಆ್ಯಡ್ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಬದ್ನಿಕಾಯಿ ಎಣ್ಣೆಗಾಯಿ ಮಾಡ್ಬೋದು ರೀ, ಮಾಡ್ತಾರೆ ನಮ್ಮ ಕಡೆಗೂ. ಸೊ ಹೀಗಾಗಿ ಇವತ್ತು ಮಸಾಲೆ ಖಾರ ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಮತ್ತು ಇದ್ರ ಜೊತೆಗೆ ಸ್ವಲ್ಪ ಅದು ಶೇಂಗಾ ಪುಡಿ ನಮ್ಮ ಸಿದ್ದು ಬೇಕೇ ಬೇಕು ರೀ. ಅದಕ್ಕೆ ಹಸಿ ಕೊಬ್ಬರಿ ಒಂದು ಸ್ವಲ್ಪ ಹಾಕ್ತೀನಿ. ಹಸಿ ಕೊಬ್ಬರಿ ಅಷ್ಟೊಂದು ಇಷ್ಟಪಡೋಂಗಿಲ್ಲ ಅವನು. ಸೊ ಈಗ ಇಲ್ಲೆಲ್ಲ ಹಸಿದಿರ್ತೈತಲ್ಲ, ಇಲ್ಲೇ ಇಲ್ಲೇ ಚೆಂದಾಗಿ ನಾವು ಇದನ್ನ ಫ್ರೈ ಮಾಡ್ಕೋಬೇಕು ಅಷ್ಟೇ ಮೇನ್. ಇವತ್ತಿನ ನಾನೇನು ಬದ್ನಿಕಾಯಿ ಪಲ್ಯ ಮಾಡಕತ್ತೀನಲ್ರಿ ಅದು. ಯಾಕಂದ್ರೆ ಇದು ಹಸಿ ಐತಿ, ಇಲ್ಲಿ ಒಗ್ಗರಣೆಗೆಲ್ಲ ನಾವು ಹಸಿ ಈರುಳ್ಳಿ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿವಲ್ಲ, ಹೀಗಾಗಿ ಇವಾಗ ಇದನ್ನು ಇಲ್ಲೇ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಕೆಲವೊಬ್ಬರು ಬದ್ನಿಕಾಯಿಗೆ ಇದನ್ನೆಲ್ಲ ಹಸಿದ ತುಂಬ್ತಾರೆ, ಆಮೇಲೆ ಕುದಿಯಾಕೆ ಬಿಡ್ತಾರೆ, ಹಂಗೂ ಮಾಡ್ತಾರೆ. ಅದ ನಾನು ಹೇಳಿದ್ನಲ್ರಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಈಗ ಇಲ್ಲೇ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಬೆಲ್ಲ, ಇಷ್ಟು ಬೆಲ್ಲ ಹಾಕ್ಕೊಂಡೆ ನೋಡ್ರಿ. ಇನ್ನು ಮೇನು ಅಂತಂದ್ರೆ ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿ ಅದರ ಮೇಲೆ ಹಾಕ್ಕೋತೀನಿ ನಾನು. ಬೇಕಂತಂದ್ರೆ ಗುರಳ್ ಪುಡಿನೂ ಹಾಕ್ಕೋಬೋದು ರೀ. ಗುರಳ್ ಪುಡಿನೂ ಮಾಡಿ ಇಟ್ಕೊಂಡಿನಿ ನಾನು. ಸೊ ಆ ಥರ ಮಾಡಬೇಕು ಅಂದಾಗ ನಾನು ಗುರಳ್ ಪುಡಿನ ಯೂಸ್ ಮಾಡ್ತೀನಿ. ಸೊ ಇವತ್ತು ಹಾಕಕತ್ತಿಲ್ಲ, ಅದು ಹಾಕಿದ್ರು ಭಾರಿ ಮಸ್ತ್ ಆಕತ್ರಿ. ನಾನು ದೊಣ್ಣ ಮೆಣಸಿನ್ಕಾಯಿ ಪಲ್ಯ, ಹೀರಿಕಾಯಿ ಎಣ್ಗಾಯಿ, ಬದ್ನಿಕಾಯಿ ಎಣ್ಗಾಯಿಗೆ ಹಾಕೇ ಹಾಕ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದಾಗ ಅದು ಆ ಥರ ಮ್ಯಾನೇಜ್ ಮಾಡಿ ಹಾಕ್ತೀನಿ ಎಲ್ಲ ಮಸಾಲೆಗಳನ್ನು. ಬಟ್ ಇವತ್ತು ಹಿಂಗೆ ಮಾಡಕತ್ತೀನಿ. ಇದು ಒಂದು ಸ್ವಲ್ಪ ಕುದಿಲಿ ಅಲ್ಲಿ ತನಕ ನಾನು ಬದ್ನಿಕಾಯಿ ಕಟ್ ಮಾಡ್ಕೊತೀನಿ. ಸೊ ಈಗ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅವನ್ನ ತುಂಬ್ಕೊಳತ್ತೀನಿ. ಒಂದೊಂದು ಸ್ವಲ್ಪ ದೊಡ್ಡ ಬಿದ್ದಿದ್ದು ಹಿಂಗೆ ಮಾಡಿ ಹಾಕ್ತೀನಿ. ಸೊ ಆರು ಬದ್ನಿಕಾಯಿಗೆ ಒಂದು ಕೆಟ್ಟಿಲ್ಲ ನೋಡ್ರಿ, ಅಷ್ಟು ಹಾಕೊಳಕತ್ತೀನಿ. ಸೊ ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಈಗ ಇಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಮಿಕ್ಸಿ ತೊಳೆದಿದ್ದು ನೀರು ನೋಡ್ರಿ. ಈಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ತೀನಿ. ಈಗ ಇನ್ಸ್ಟೆಂಟ್ ಉಪ್ಪಿನಕಾಯಿ ರೆಡಿ ಆಗ್ತೈತೆ ನೋಡ್ರಿ. ನಂಬರ್ ಆಗೈತೆ ನೋಡ್ರಿ ಹಿಂಗೆ. ವಾವ್, ಮಸ್ತ್ ನೋಡ್ರಿ ಹೆಂಗೆ ಕುದಿಯಾಕತೈತಿ ಬದ್ನಿಕಾಯಿ ಪಲ್ಯ. ಇದಕ್ಕೆ ಈಗ ಮೇಲೆ ಶೇಂಗಾ ಪುಡಿ ಮತ್ತು ಒಂದು ಸ್ವಲ್ಪ ಎಳ್ಳು ಪುಡಿ ಹಾಕ್ಕೊತೀನಿ, ಮುಗೀತು ನೋಡ್ರಿ. ಈ ಕಡೆಗೆ ಎಳ್ಳು ಪುಡಿ, ಈ ಕಡೆಗೆ ಶೇಂಗಾ ಪುಡಿ ಹಾಕ್ಕೊಂಡೇನಿ ನೋಡ್ರಿ. ಈಗ ಚೆಂದಾಗಿ ಮತ್ತೆ ಮಿಕ್ಸ್ ಮಾಡ್ತೀನಿ. ಹತ್ತಿರದಿಂದ ನಿಮಗೆ ಪಲ್ಯ ತೋರಿಸೋಣ ಅಂತಂದು ಹೇಳಿ.
ಮತ್ತು ಟ್ರೈಪಾಡಿ ಹಾಕಿದ್ದು ತೆಗೆದೆ ನೋಡಿರಿ. ಈಗ ಇದ್ರ ಮೇಲೆ ಕೊತ್ತಂಬರಿ ಹಾಕ್ಕೊಂಡು ಬಿಟ್ವಿ ಅಂದ್ರೆ ಒಂದು ತಿನ್ನೋ ರೊಟ್ಟಿ ನಾಲ್ಕು ರೊಟ್ಟಿ ತಿಂತಾರೆ ನೋಡ್ರಿ. ಈ ರೀತಿ ಪಲ್ಯ ಮಾಡಿಕೊಟ್ರೆ ಹೆಂಗೆ ಕಾಣ್ಸಕತ್ತೈತಿ, ಸೂಪರ್ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈ ಕಡೆಗೆ ಬಿಸಿ ಬಿಸಿ ಚಪಾತಿ ನೋಡ್ದ ನೋಡ್ರಿ, ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮತ್ತೇನಿದು ಇನ್ಸ್ಟಂಟ್ ಉಪ್ಪಿನಕಾಯಿ ರೆಡಿ ಆಗೈತೆ ನೋಡ್ರಿ. ಅನ್ನ ಸಾರು ಇಷ್ಟು ರೆಡಿ ಆಯಿತು. ಒಂದು ನಾಲ್ಕು ಚಪಾತಿ ಮಾಡೇ ಇಟ್ಟು ಬಂದೆ. ಆಮೇಲೆ ಮತ್ತೇನು ಹೋಗೋದು ಅಂತ ಬೆಳಗ್ಗೆನೇ ಒಂದು ಸ್ವಲ್ಪ ಹಿಟ್ಟು ಕಲಸಿಟ್ಟಿದ್ದೆ. ಚಪಾತಿ ಮಾಡೋದಿತ್ತಂದ್ರೆ ಒಂದು ನಾಲ್ಕೈದು ಒಂದು ಏಳೆಂಟು ಚಪಾತಿ ಹಿಟ್ಟು ಕಲಸಿಟ್ಟಿರ್ತೀನಿ. ಒಂದು ಎರಡು ಉಳಿತಂದ್ರೆ ಸಾಯಂಕಾಲಕ್ಕೆ ಏನಾದರೂ ಮಾಡ್ಕೊಳಕ್ಕೆ ಬರ್ತೈತಿ, ಏನಾಗಂಗಿಲ್ಲ ಅಂತ ಕಲಸಿಟ್ಟಿರ್ತೀನಿ, ಫ್ರಿಜ್ಜಿನಾಗ ಇಟ್ಟಿರ್ತೀನಿ ಹಿಟ್ಟು. ಸೊ ರೊಟ್ಟಿ ಮಾಡ್ತಿದ್ರೆ ಮಾತ್ರ ರೊಟ್ಟಿನೇ ಮಾಡಿಬಿಡ್ತೀನಿ, ಬಿಸಿ ರೊಟ್ಟಿ. ಸಿದ್ದು ಹೆಂಗಂದ್ರೆ ಚಪಾತಿನೇ ಬೇಕ್ರಿ. ಆದ್ರೆ ಇವತ್ತು ಬದ್ನಿಕಾಯಿ ಗ್ರೇವಿ ಐತಲ್ಲ, ಚಪಾತಿ ತಿಂತಾನೆ ಅವನು. ಇಲ್ಲಾಂದ್ರೆ ಬರೀ ಅನ್ನ ಸಾರು ಊಟ ಮಾಡ್ತಾನೆ. ರೊಟ್ಟಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗೇ ಇಲ್ಲ, ತಿನ್ನೋದೇ ಇಲ್ಲ. ಇಷ್ಟಪಟ್ಟು ಅಂದ್ರೆ ಏನು ಒಟ್ಟು ತಿನ್ನೋದೇ ಇಲ್ಲ. ಹೀಗಾಗಿ ನನಗೆ ಅವನಿಗೆ ಚಪಾತಿ ಮಾಡ್ಕೊಂಡು ನೋಡೋಣ ಏನಾಗ್ತದೆ. ಯಾಕಂದರೆ ಬೆಳಗ್ಗೆ ತಿಂಡಿನೂ ಸರಿ ತಿಂದಿದ್ದಿಲ್ಲ ಅವನು. ನಾನು ಬದ್ನಿಕಾಯಿ ಪಲ್ಯ ಮಾಡಬೇಕಾರೆ ಬಂದಿದ್ದಲ್ಲ, ಚಪಾತಿನೂ ಮಾಡೇ ಬಿಡು ನಾನು ಬರ್ತೀನಿ ಅಂತ ಹೇಳೋಗಿದ್ದ. ಸೊ ಹೀಗಾಗಿ ಚಪಾತಿನೂ ಮಾಡಿಟ್ಟಿನಿ. ಮಕ್ಕಳಿಗೆ ಇಷ್ಟ ಬಂದದ್ದು ಮಾಡಿಕೊಟ್ರಲ್ರಿ ಒಂದು. ಅವನಿಗೆ ಶೇಂಗಾ ಪುಡಿ ಇತ್ತಂದ್ರೆ ಯಾವುದೇ ಪಲ್ಯಕ್ಕೆ ನೀವು ಹಸಿ ಕೊಬ್ಬರಿ ಬಿಟ್ಟು ಶೇಂಗಾ ಪುಡಿ ಹಾಕ್ರಿ, ಮಸ್ತ್ ಅಂದ್ರೆ ಮಸ್ತ್ ತಿಂತಾನೆ ನೋಡಿರಿ. ಒಂಥರ ಇದಾಗ್ಬಿಟ್ಟಾನ ಅವ್ನು ಮಹಾರಾಷ್ಟ್ರಿಗೆ ಎಲ್ಲ ಪಲ್ಯದಾಗೂ ಒಟ್ಟು ಬೇಕು ನೋಡಿರಿ, ಶೇಂಗಾ ಪುಡಿ ಬೇಕು. ಅವ್ನು ಸರ್ದಾಗ ಹೆಚ್ಚಾಗಿ ಅರ್ಧ ನಾನು ಶೇಂಗಾ ಪೌಡ್ರ್ ಮಾಡಿ ಇಟ್ಟಿರ್ತೀನಿ. ಚಪಾತಿ ಮೈದಾ ಪಲ್ಯ ಮಾಡ್ಬೇಕಾರೆ ನೋಡಿ ಹೇಳೋಗಿದ್ದ ಅವು. ಆದ್ರೆ ಹಸಿ ಕೊಬ್ಬರಿ ಒಂದು ಸ್ವಲ್ಪ ಇತ್ತು, ಒಂದು ತುಂಡು, ಅದನ್ನ ಒಂದು ಸ್ವಲ್ಪ ಹಾಕಿ ಮತ್ತು ಈರುಳ್ಳಿ ಟೊಮೆಟೊ ರುಬ್ಬಿ ಹಾಕಿನಲ್ಲ, ಸೊ ಗೊತ್ತಾಗಿಲ್ಲ ಅವನಿಗೆ. ತಿನ್ನಬೇಕಾದ್ರೆ ಬರೀ ಕೊಬ್ಬರಿ ಆದ್ರೆ ಗೊತ್ತಾಗಿ ಬಿಡೋದಲ್ರಿ ಕೊಬ್ಬರಿ ಹಾಕೀನಿ ಅಂತಂದು. ಸೊ ಎಳ್ಳು ಪುಡಿದು ಶೇಂಗಾ ಪುಡಿದು ಅದನ್ನು ನೋಡಿದ್ರೆ ತಿಂತಾನೆ. ಹಸಿ ಕೊಬ್ಬರಿ ಮಾತ್ರ ಹ್ಞೂ ಹಂಗೆ ಮಾಡ್ತಾನೆ ನೋಡಿರಿ, ಒಟ್ಟು ವಿಚಿತ್ರ ಅದಾನ. ಅಂಡ ಕರಿಗೂ ಜಾಸ್ತಿ ಅಂಡ ಕರಿ ಒಟ್ಟು ಕೊಬ್ಬರಿ ಹಾಕ್ಬೇಡ ಅಂತಾನೆ. ಹಂಗೆ ನೀ ಗ್ರೇವಿ ಜಾಸ್ತಿ ಮಾಡೋದಿತ್ತು ಅಂತಂದ್ರೆ ನೀ ಗೋಡಂಬಿ ಆಮೇಲೆ ಬದಾಮು ನೆನೆಸಿಟ್ಟು ಸಿಪ್ಪೆ ತೆಗೆದು ಗ್ರೇವಿ ಮಾಡ್ಕೊತೀನಿ, ಈರುಳ್ಳಿ ಟೊಮೆಟೊ ಬಾಯ್ಲ್ ಮಾಡಿ ಹಂಗೆ ಹಾಕು. ಹಸಿ ಕೊಬ್ಬರಿ ಇಬ್ಬರು ಹಾಕ್ಸ್ಕೊಡಂಗಿಲ್ಲ. ಈಗ ಧೀರಜು ಇತ್ತಿತ್ತಾಗಂತೂ ಲೈಕನ ಮಾಡವಲ್ಲ. ಸೊ ಕೊಬ್ಬರಿ ಚಟ್ನಿಗೆ ಅಷ್ಟೇ ತರಬೇಕಾಗೈತಿ. ನಮಗೆ ಒಂದು ಸ್ವಲ್ಪ ಯಾವಾಗಾರ ನಮ್ಮ ಥರ ಗ್ರೇವಿ ಮಾಡ್ಬೇಕಂದ್ರೆ ಬೇಕಾಕತ್ತಲ್ರಿ. ಈ ಮಕ್ಕಳು ಈರುಳ್ಳಿ ಟೊಮೆಟೊ ಮತ್ತು ಗೋಡಂಬಿ ಮಗಜ ಈ ಪೇಸ್ಟಿಂದ ಇದನ್ನು ಕೇಳ್ತಾರೆ. ಸೊ ಆ ಥರ ಗ್ರೇವಿ ಮಾಡ್ದಾಗ ಮಸ್ತ್ ಇಬ್ಬರು ತಿಂತಾರೆ ಮಾತ್ರ. ಸೊ ಹಸಿ ಕೊಬ್ಬರಿ ಹಾಕಿದ್ರೆ ಮಾತ್ರ ಒಟ್ಟು ತಿನ್ನಂಗಿಲ್ಲ. ಹೆಂಗೆ ಮಾಡ್ತಾರೆ ನೋಡ್ರಿ, ಹೆಂಗೆ ಮಾಡ್ಬೇಕಂತ ನಂಗೆ ಗೊತ್ತಾಗಿಲ್ಲ. ಕೆ ನಮ್ಮ ಸಿದ್ದುಗ ಒಂದು ಸತಿ ಹಾಕಿದ್ರು ಹಾಕಿಲ್ಲ ಅಂತ ಹೇಳಿದ್ರೆ ಅದ್ರ ಗುರ್ತು ಹಿಡಿತಾನೆ. ಊಟ ಮಾಡ್ಬೇಕಾದ್ರೆ ಟೇಸ್ಟ್ ಅದು ಗುರ್ತು ಹಿಡ್ದೆ ಬಿಡ್ತಾನೆ ಅವನು. ಹಸಿ ಕೊಬ್ಬರಿ ಹಾಕೀನಿ ಇದಕ್ಕೆ ಅಂತಂದೇಳಿ ಇವತ್ತೇನು ಗೊತ್ತಾಗಿಲ್ಲ. ಜಾಸ್ತಿ ಶೇಂಗಾ ಶೇಂಗಾ ಪೌಡ್ರ್ ಹಾಕಿನಲ್ಲ, ಚಪಾತಿ ತಿಂತಾನೆ ಗ್ರೇವಿ ಹಚ್ಕೊಂಡು. ನಮಗೂ ಮತ್ತು ಅನ್ನಕ್ಕೂ ಆಗ್ತತಿ ಅಂತಂದು ಹೇಳಿ ಮೊಸರು ಐತಲ್ಲ ಸ್ವಲ್ಪ ಬಿಸಿ ಅನ್ನಕ್ಕೆ ಮೊಸರು ನಡಿತೈತಿ ಅಂತಂದು ಹೇಳಿ ಮಾಡೇನಿ. ಒಂದು ಸ್ವಲ್ಪ ಸಪ್ಪನ ಬೇಳೆ ಅಂತೂ ಸಿದ್ದುಗೆ ಒಂದು ಸ್ವಲ್ಪ ಮಾಡಿರ್ತೀನಿ. ಬೇಳೆ ಕುದಿಸಿಟ್ಟಿರ್ತೀನಲ್ರಿ, ಅದ್ರಾಗ ಒಂದು ಸ್ವಲ್ಪ ಮಾಡಿರ್ತೀನಿ ನಾನು. ಒಂದು ಲೋಟ ಮಾಡಿಟ್ಬಿಟ್ರೆ ಅವನಿಗೆ ಆರಾಮಾಗಿ ಅನ್ನ, ಒಂದು ಹಪ್ಪಳ, ಇಲ್ಲಾಂದ್ರೆ ಒಂದು ಸೈಡಿಗೆ ಆಮ್ಲೆಟ್, ಮತ್ತು ಬಿಸಿ ಬಿಸಿ ಅನ್ನ, ಒರಣ, ಒಂದು ಸ್ವಲ್ಪ ತುಪ್ಪ ಇದ್ರೆ ಮಸ್ತ್ ತಿಂತಾನೆ. ಅಷ್ಟಿತ್ತಂದ್ರೂ ಹಾಗೂ ತಿಂತಾನೆ. ಸೊ ಕೆಲವು ಮಕ್ಕಳಿಗೆ ಹೆಂಗೆ ನೋಡ್ರಿ, ಒಟ್ಟು ಅವ್ರಿಗೆ ಇಷ್ಟ ಬಂದದ್ದಾದ್ರೆ ತಿಂತಾರೆ. ಸೊ ಇಷ್ಟು ನಡ್ದೈತಿ. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಹೊರಗೆ ಹೋದ್ರೆ ಮತ್ತೆ ವ್ಲಾಗ್ ಏನಾದರೂ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಮತ್ತೆ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲಂತಂದ್ರೆ ಮತ್ತೆ ಇಲ್ಲಿಗೆ ಎಂಡ್ ಅಂತಲೇ ತಿಳ್ಕೊಂಬಿಡ್ರಿ ಇವತ್ತಿನ ಮಾರ್ನಿಂಗ್ ವ್ಲಾಗ್. ಕಣ್ ಈಗ ಡೈಲಿ ವ್ಲಾ ವ್ಲಾಗ್ಸ್ ಮಾಡೋರು ಎಂಥ ಕಂಟೆಂಟ್ ತರ್ಬೇಕು? ನಮ್ಮ ಲೈಫ, ನಮ್ಮ ಲೈಫ್ ಸ್ಟೈಲ, ರೆಸಿಪಿ ಇದನ್ನು ಬಿಟ್ಟು ಹೊರಗಡೆ ಹೋಗಿದ್ವಿ, ಫ್ರೆಂಡ್ಸ್ ಜೊತೆಗೆ ಇದ್ದಿದ್ದು ಇಷ್ಟ ಶೇರ್ ಮಾಡ್ಕೋ. ಕಂಟೆಂಟ್ ಕಂಟೆಂಟ್ ಅಂದ್ರೆ ಕಂಟೆಂಟ್ ಎಲ್ಲಿಂದ ಹುಡುಕ್ಬೇಕು ರೀ ನಾವು? ಕಂಟೆಂಟ್ ಸುಮ್ಮ ಸುಮ್ಮನೆ ಏನಾರ ಮಾಡಿ ಕಂಟೆಂಟ್ ತೋರ್ಸೋದಾಗ ಏನೂ ಅರ್ಥ ಇಲ್ಲಲ್ಲ. ಒಂದು ಲೈಫ್ ಸ್ಟೈಲ, ಒಂದು ರೂಟೀನ ಮಂದಿ ಇರ್ತೈತಲ್ಲ, ಅದನ್ನು ನಾನು ಶೇರ್ ಮಾಡ್ಕೋತೀನಿ. ಹೆಚ್ಚಾಗಿ ನನ್ನ ಕುಕ್ಕಿಂಗೇ ಇರ್ತಾವ್ರಿ ವ್ಲಾಗ್ಸಾಗ. ನಾ ಲಾ ವ್ಲಾಗ್ಸ್ ಆದ್ರೂ ಮತ್ತು ಕುಕ್ಕಿಂಗ್ ರಿಲೇಟೆಡೇ ಇರ್ತಾವೆ. ಏನಾದರೂ ರೆಸಿಪಿನ ತೋರಿಸ್ತೀನಿ ನಾನು. ಅದ್ರ ಜೊತೆಗೆ ನನ್ನ ಮತ್ತು ನಮ್ಮ ಸಿದ್ದಂದು ದಿನನಿತ್ಯ ಜೀವನ, ಅವನು ಒಂದು ಅವ್ನು ಹೆಂಗೆ ಅವ್ನ ಬೆಳವಣಿಗೆ ಹೆಂಗೆ ಹೆಂಗೆ ಆಕ್ಕನಲ್ಲ, ದೊಡ್ಡವನಾಗ್ತಾನೆ, ಅದೆಲ್ಲ ನನ್ನ ಒಂದು ಚಾನಲ್ನಾಗ ನಾನು ಇಟ್ಕೋಬೇಕಂತ ಒಂದು ಆಸೆ. ಹೀಗಾಗಿ ನಾನು ನಮ್ಮಿಬ್ಬರನ್ನಷ್ಟೇ ನಾನು ಶೇರ್ ತೋರಿಸ್ಕೊತ ನಾನು ವ್ಲಾಗ್ ಮಾಡ್ಕೊತ ಹೋಗ್ತೀನಿ. ಅವ್ನು ಸಣ್ಣವಿದ್ದಾಗಿಂದ ಒಂದು ನೆನಪಿಗೆ ಇರಲಿ ಅಂತ ಮುಂದಾದರೂ ನೋಡೋಕೆ ಬೇಕಾಕತ್ತಲ್ರಿ ಅವನಿಗೆ. ಹೀಗಾಗಿ ಅದ್ರ ಸಲುವಾಗಿ ಅದು ನಾನು ಈ ವ್ಲಾಗ್ಸ್ ಮಾಡೋದಷ್ಟೇ, ಈ ಥರ ವ್ಲಾಗ್ಸ್ ಮಾಡೋದು. ಇನ್ನು ಸ್ವಲ್ಪ ಫ್ರೆಂಡ್ಸ್ ಜೊತೆಗೆ ಅದು ನಮ್ಮ ಈ ಕಡೆ ಒಂದು ಸ್ವಲ್ಪ ಏನಾದರೂ ಕಲ್ಚರ್ ಕೆಲವೊಂದು ಕಡೆಗೆಲ್ಲ ಬೇರೆ ಬೇರೆ ಇರ್ತಾವಲ್ಲ, ನಮ್ಮ ಕಡೆ ಬೇರೆ, ಈ ಕಡೆ ಮಹಾರಾಷ್ಟ್ರದಾಗ ಬೇರೆ, ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಇನ್ನು ಫ್ರೆಂಡ್ಸ್ ಜೊತೆ ಏನಾದರೂ ವಿಶೇಷವಾಗಿ ಕಾರ್ಯಕ್ರಮಗಳು ಮಾಡಿದ್ವಿ ಅಂದ್ರೆ, ಏನಾರು ಮಾಡಿದ್ವಿ ಅಂದರೆ, ಹಬ್ಬದ ಅದು ಇದು ಹೋದ್ರೆ ಒಂದು ಸ್ವಲ್ಪ ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಅವರು ನನಗೆ ಒಂಥರ ಸಪೋರ್ಟರ್ ಇದ್ದಂಗೆ ರೀ. ಖರೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಾನು ಅವರೆಲ್ಲ ಮರಾಠಿನ ಮತ್ತು ಇಲ್ಲಂತೂ ಮರಾಠಿನೇ ಮಾತಾಡ್ತಾರಲ್ಲ ರೀ, ಅಂದರೂ ನನಗೆ ಸಪೋರ್ಟ್ ಮಾಡ್ತಾರೆ ಅವರು. ನಿನ್ನ ಬ್ಲಾಗೆಲ್ಲ ನೀ ಮಾಡು ಅಂತಂದು ಹೇಳಿವ್ರು. ನಾನು ಒಂದೊಂದು ಸತಿ ಹಂಗೆ ನಿಮ್ಗೆ ಭಾಳಷ್ಟು ಜನ ಇಷ್ಟಪಡ್ತೀರಿ, ಹೀಗಾಗಿ ನಾವು ಏನು ಮಾತಾಡ್ತೀವಲ್ಲ ಅದನ್ನೂ ಶೇರ್ ಮಾಡಿರ್ತೀನಿ. ಅವರು ನಾನು ಹೋದಂದ್ರೆ ಏನಾದರೂ ಫಂಕ್ಷನ್ ಇದ್ರೆ ತೆಗಿಯಲ್ಲ, ವೀಡಿಯೋ ಶೂಟ್ ಮಾಡಲ್ಲ ಅಂತ ಉಲ್ಟಾ ನನಗೆ ಹೇಳ್ತಾರೆ. ಸೊ ಹಿಂಗೆ ನಡ್ದೈತೆ ನೋಡಿರಿ, ಈ ರೀತಿ ನಡ್ದೈತಿ. ಮತ್ತೇನಾದರೂ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ ವ್ಲಾಗ.